ನಮಸ್ಕಾರ. NUDI BELAGU. ಪಿ. ಚಂದ್ರಿಕಾ ಅವರ ಪ್ರಜಾವಾಣಿಯ ಅಂಕಣ ಬರಹ ಅಹಿಂಸೆ. ಅವನ ಮೇಲೆ ಗಾಂಧೀಜಿಯವರ ಪ್ರಭಾವ ವಿಪರೀತ ಎನ್ನುವ ಹಾಗೆಯೇ ಇದೆ. ಅವರು ತಮ್ಮ ಚಪ್ಪಲಿಗಳನ್ನು ಸತ್ತ ಪ್ರಾಣಿಯ ಚರ್ಮದಿಂದ ಮಾತ್ರ ಮಾಡಿಸಿಕೊಳ್ಳುತ್ತಿದ್ದರು. ಅದಕ್ಕಾಗಿ ಪ್ರಾಣಿಗಳನ್ನು ಕೊಲ್ಲುವುದನ್ನು ತೀವ್ರವಾಗಿ ವಿರೋಧಿಸುತ್ತಿದ್ದರು. ಅವುಗಳನ್ನು ಅಹಿಂಸಕ ಚಪ್ಪಲಿಗಳು ಎಂದು ಕರೆಯುತ್ತಿದ್ದರು. ಈ ಘಟನೆಯಿಂದ ಪ್ರಭಾವಿತಗೊಂಡ ಅವನು ಒಂದು ದಿವ್ಯ ಪ್ರತಿಜ್ಞೆಯನ್ನು ತೆಗೆದುಕೊಂಡಿದ್ದ. ಸಜೀವವಾದ ಯಾವುದನ್ನು ನಮ್ಮ ಉದ್ದೇಶಗಳಿಗೆ ಕೊಲ್ಲಬಾರದು ಎಂದು. ಹೀಗಾಗಿ ತಾನೂ ಮಹಾತ್ಮರ ಹಾಗೆ ಸಾಧಿಸಬೇಕು, ಜಗತ್ತು ತನ್ನನ್ನು ಕೊಂಡಾಡಬೇಕು ಎಂದು ಭಾವಿಸಿ ಮನೆ ಕಟ್ಟುವಾಗ ಮರವನ್ನು ಎಲ್ಲೂ ಬಳಸಬಾರದು ಎಂದು ನಿರ್ಧಾರ ಮಾಡಿದ್ದ. ಆದರೆ ಪರಿಚಯದ ಬಡಗಿಯೊಬ್ಬ 100 ವರ್ಷಗಳ ಹಳೆಯದಾದ ಮರ ಒಂದು ನಮ್ಮ ಹೊಲದಲ್ಲಿ ಬಿದ್ದು ಹೋಗಿದೆ, ಅದನ್ನು ನಿಮ್ಮ ಮನೆಗೆ ಬಳಸಬಹುದಲ್ಲವೇ ಎಂದ. ಅದಕ್ಕೆ ಅವನು ಇಡೀ ಮನೆಗೆ ಅದು ಸಾಲುತ್ತದೆಯೇ ಎಂದು ಕೇಳಿದ. ನಾಲ್ಕಾಳು ತಮ್ಮೆರಡು ಕೈಗಳಿಂದ ತಬ್ಬಿದರೂ ಸಾಕಾಗಲ್ಲ, ಅಷ್ಟು ದಪ್ಪದ ಮರವದು ಎಂದು ಹೇಳಿದ ಬಡಗಿ. ಅವನಿಗೆ ನಿಜಕ್ಕೂ ಖುಷಿಯಾಗಿ ಮನೆಗೆ ಇದೇ ಮರವನ್ನು ಬಳಸುವೆ ಎಂದ. ಮರದ ಗುಣಮಟ್ಟ ನಿಜಕ್ಕೂ ಚೆನ್ನಾಗಿತ್ತು. ಅವನು ಎಲ್ಲರ ಬಳಿ ಇಷ್ಟನ್ನು ಹೇಳಿಕೊಳ್ಳುತ್ತಾ ಬಂದ. ಎಲ್ಲರೂ ಇದೇನು ಹುಚ್ಚಾಟ ಎಂದು ಬೈದರು. ನಿಮಗೆ ಗೊತ್ತಿಲ್ಲ, ಮರಗಳ ನಿಟ್ಟುಸಿರು ನಮ್ಮನ್ನು ಬಿಡದು, ಪೂರ್ಣಾಯುವಾಗದೆ ನಾವು ಅದನ್ನು ಕಡಿಯಬಾರದು ಎಂದು ಸಮಜಾಯಿಷಿ ನೀಡಿದ. ದುರದೃಷ್ಟವಶಾತ್ ಊರಿನ ತೇರಿಗೆ ಬೇಕೆಂದು ಅವನು ಕೊಂಡಿಟ್ಟ ಆ ಮರದ ಅರ್ಧದಷ್ಟನ್ನು ಹೇಳದೆ ಕೇಳದೆ ಆ ಬಡಗಿ ಬಳಸಿಕೊಂಡು ಬಿಟ್ಟಿದ್ದ. ಇದರಿಂದ ಆತ ಜಗಳ ಆಡಿದ. ಆದರೆ ಆ ಮರ ವಾಪಸ್ಸು ಬರುತ್ತದೆಯೇ? ಉಳಿದ ಕೆಲಸಕ್ಕೆ ಎಲ್ಲಿಂದ ಮರವನ್ನು ತರುವುದು ಎಂಬ ಧರ್ಮ ಸಂಕಟಕ್ಕೆ ಬಿದ್ದ. ಇನ್ಯಾವುದಾದರೂ ಮರ ಬಿದ್ದಿದೆಯೇ ಎಂದು ಕೇಳಿದ. ಇಲ್ಲ, ಕಾಯಬೇಕು, ಕಾಯೋಣ ಎಂದ ಬಡಗಿ. ಬಹಳಷ್ಟು ತಿಂಗಳುಗಳೇ ಕಳೆದರೂ ಮರ ಬಿದ್ದ ಸುದ್ದಿ ಬರಲಿಲ್ಲ. ಮಳೆಗಾಲವೂ ಬಂತು. ಆಗ ಅವನು ಪ್ರಾರ್ಥಿಸತೊಡಗಿದ, ಒಂದು ಬಲಿತ ಮರವಾದರೂ ಬೀಳಲಿ, ನನ್ನ ಮನೆ ಪೂರ್ಣವಾಗಲಿ ಎಂದು. ಹೆಂಡತಿ ಕೇಳಿದಳು, ಇದೆಂಥ ಪ್ರಾರ್ಥನೆ? ಸಾಯಲಿ ಎಂದು ಬಯಸುವುದು ಸಾಯಿಸಿದಷ್ಟೇ ಕ್ರೂರ ಅಲ್ಲವೇ?
ಹಿಂಸೆಯ ಪರಾಕಷ್ಠೆ ಇದಲ್ಲವೇ? ನಿನ್ನ ಮರಕ್ಕಿಂತ ಮನೆಯೇ ಹೆಚ್ಚಾಯಿತೆ? ತಬ್ಬಿಬ್ಬಾದ ಆತ ಹೇಳಿದ, ಈಗ ನಾನೇನು ಮಾಡಲಿ? ಕತ್ತಲೆಯಲ್ಲಿ ಕಣ್ಣನ್ನು ಕಟ್ಟಿಕೊಂಡಂತೆ ಆಗಿರುವೆ, ಖಂಡಿತ ದಾರಿ ಕಾಣುತ್ತಿಲ್ಲ ಎಂದ. ಸರಳವಾದಂತೆ ಕಂಡರೂ ಮಹಾತ್ಮರ ದಾರಿ ದುರ್ಗಮ. ಮಹಾತ್ಮ ಯಾವ ಪ್ರಾಣಿಯೂ ಸಾಯಲಿ ಎಂದು ಬಯಸಲಿಲ್ಲ. ಯಾರೇ ಆಗಲಿ ಹಾಗೆ ಬಯಸಿದ ತಕ್ಷಣ ಮಾನವೀಯತೆಯ ಎಲ್ಲ ದಾರಿಗಳು ಮುಚ್ಚಿ ಹೋಗುತ್ತವೆ. ಹಾದಿಯಲ್ಲಿ ತಾವಾಗೇ ಉಪಯೋಗಕ್ಕೆ ಬಂದರೆ ಬಳಸಿಕೊಳ್ಳೋಣ, ಇಲ್ಲವಾದರೆ ಇಲ್ಲ. ಕಾರ್ಯದ ಒಳಾರ್ಥಗಳನ್ನು ಗ್ರಹಿಸದೆ ಯಾವುದು ದಕ್ಕುವುದಿಲ್ಲ. ನಮಸ್ಕಾರ, ಧನ್ಯವಾದಗಳು.